ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಸಾಹಿತ್ಯ ಸೋಫಾ ಮೇಲೆ ಕೂತ್ಕೊಂಡು ಅಪ್ಪ ಹೇಳಿದ ಮಾತು ಅಂದರೆ ಯಾರಿಗೂ ಗೊತ್ತಾಗ್ದಂಗೆ ತಾಳಿ ಕಟ್ಬಿಟ್ರೆ ಆ ದುಷ್ಟನ ಹಿಂದೆ ನಾನಿನ್ನ ಕಳಿಸ್ಬಿಡ್ತೀನ, ಅವನಿರಲಿ, ಅವನ ನೆರಳು ಸಾಹಿತ್ಯ ಮೇಲೆ ಬೀಳಬಾರ್ದು, ನಿನ್ನ ಬದುಕು ಹಾಳಾಗೋದಕ್ಕೆ ನಾನು ಬಿಡಲ್ಲ ಅಂದಿದ್ದನ್ನು ನೆನ್ಪು ಮಾಡ್ಕೋತಾ ಫೋನ್ ತೊಗೊಂಡು ಫೋನ್ ಮಾಡ್ತಾಳೆ. ಈಚೆ ನಳಿನಿ ಕಸ ಗುಡಿಸ್ತಾ, ಥು ಮನೆ ಕೆಲಸ ಮುಗಿಸೋಕ್ಕಾಗದೆ ಸಾಯ್ತಿದ್ದೀನಿ, ಇವಳು ನೋಡಿದರೆ ಅಲ್ಲೆಲ್ಲೋ ಫೇಶಿಯಲ್ ಮಾಡ್ಕೋತಾ ಕೂತಿದ್ದಾಳೆ. ಸಾಹಿತ್ಯ ಇದ್ದಾಗ ಅವಳಾದರೂ ಕೆಲಸ ಮಾಡೋಳು, ನಾನು ಯಾಕೆ ಸಾಹಿತ್ಯ ಅಂತ ಜಪ ಮಾಡ್ತಿದ್ದೀನಿ, ಆಮೇಲೆ ಎಲ್ಲಾದರೂ ವಾಪಸ್ ಬಂದುಬಿಟ್ಟಾಳು ಮತ್ತೆ ಅನ್ನುವಾಗ ಫೋನ್ ಬರುತ್ತೆ. ಫೋನ್ ನೋಡಿ ಅಯ್ಯಯ್ಯಬ್ಬ ಆಡ್ಕೊಂಡಂಗೆ ಇವಳೇ ಫೋನ್ ಮಾಡಿಬಿಟ್ಲಲ್ಲಪ್ಪ, ಮನೆಗೆ ಏನಾದರೂ ಬರ್ತೀನಿ ಅಂತಾಳ ಹೆಂಗೆ ಅಂತ ಕಾಲ್ ರಿಸೀವ್ ಮಾಡಿ ಹಲೋ ಅಂತಾರೆ ಚಿಕ್ಕಮ್ಮ. ಹೇಗಿದ್ದೀರಾ ಚಿಕ್ಕಮ್ಮ, ಹೇಗಿದ್ದಾರೆ ಸ್ವರೂಪ, ತಾತ, ಗಿರೀಶ್ಮ ಎಲ್ಲ ಚೆನ್ನಾಗಿದ್ದಾರಾ ಅಂತಾಳೆ ಸಾಹಿತ್ಯ. ಹಾಂ ಎಲ್ಲ ಆರಾಮಾಗೇ ಇದ್ದೀವಿ, ಯಾಕೆ ನೀನಿಲ್ಲದೆ ಮನೆ ನಡೆಯಲ್ಲ ಅಂತ ತಿಳ್ಕೊಂಡಿದ್ಯಾ ಅಂತಾರೆ ಚಿಕ್ಕಮ್ಮ. ಹಾಗಲ್ಲ ಚಿಕ್ಕಮ್ಮ, ನಿಮ್ಮೆಲ್ಲರ ನೆನಪು ತುಂಬ ಆಗ್ತಿತ್ತು, ಅದಕ್ಕೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ. ಆಗುತ್ತೆ ಆಗುತ್ತೆ, ಮನೆ ಮರ್ಯಾದೆ ಹೇಗಿದ್ರೂ ಮೂರು ಕಾಸಿಗೆ ಹರಾಜಾಯಿತು, ಕಾಲ್ ಮಾಡಿ ಇನ್ನೇನು ಮಾಡೋಕ್ಕೆ ಹೊರಟಿದ್ಯೋ ಏನೋ ಅಂತಾರೆ ಚಿಕ್ಕಮ್ಮ. ಹಾಗೆಲ್ಲ ಏನೂ ಇಲ್ಲ ಚಿಕ್ಕಮ್ಮ ಅಂತಾಳೆ ಸಾಹಿತ್ಯ. ನೋಡಮ್ಮ, ಇಡೀ ದಿನ ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೆ ಪುರ್ಸೊತ್ತು ಇಲ್ಲ, ನಿನಗಿರ್ಬೋದು, ಶ್ರೀಮಂತರ ಮನೆ ಸೊಸೆ ಅಲ್ವಾ, ನಿನಗೆ ಕೈಗೊಬ್ಬರು ಆಳು ಕಾಲ್ಗೊಬ್ಬರು ಆಳು ಇರ್ತಾರೆ, ನಮ್ಗೆ ಹಾಗಲ್ಲಮ್ಮ, ನಮ್ಮ ಹೊಟ್ಟೆಗೆ ನಾವೇ ಬೇಯಿಸ್ಕೊಂಡು ತಿನ್ನಬೇಕು, ಮನೆಯಲ್ಲಿ ಬೇಕಾದಷ್ಟು ಕೆಲಸ ಇದೆ, ಫೋನ್ ಇಡ್ತೀನಿ ಅಂತಾರೆ ಚಿಕ್ಕಮ್ಮ. ಚಿಕ್ಕಮ್ಮ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಸಾಹಿತ್ಯ ಹೇಳುವಾಗ ಫೋನ್ ಕಾಲ್ ಕಟ್ ಮಾಡ್ತಿದ್ದೀನಿ, ಪದೇ ಪದೇ ಫೋನ್ ಮಾಡಿ ತೊಂದರೆ ಕೊಡಬೇಡ ಅಂತ ಕಾಲ್ ಕಟ್ ಮಾಡ್ತಾರೆ ನಳಿನಿ. ಅಬ್ಬಾ ಸದ್ಯ ಕಾಲ್ ಕಟ್ ಮಾಡಿಬಿಟ್ಟೆ, ಇಲ್ಲ ಅಂದರೆ ಚಿಕ್ಕಮ್ಮ ನಿಮ್ಮನ್ನು ನೋಡಬೇಕು ಅನ್ನಿಸ್ತಿದೆ, ಈಗಲೇ ಬರ್ತೀನಿ ಅಂತ ಬಂದುಬಿಡ್ತಿದ್ಲೇನೋ ನಳಿನಿ, ಏನು ಬುದ್ಧಿವಂತೇನೆ ನೀನು ಅಂತ ಗಿರೀಶ್ ಅಂತ ಕರಿತಾ ಹೋಗ್ತಾರೆ ನಳಿನಿ. ಈಚೆ ಸಾಹಿತ್ಯ ಅಳ್ತಾ ಇರುವಾಗ ರೂಮ್ ಒಳಗೆ ಕರ್ಣ ಬರ್ತಾನೆ. ಸಾಹಿತ್ಯ ಅವರನ್ನು ಈ ಥರ ನೋಡೋಕ್ಕೆ ಸಂಕಟ ಆಗುತ್ತೆ ಅಣ್ಣ, ಪಾಪ ಅವರು ಮನಸ್ಸಲ್ಲಿ ಎಷ್ಟು ನೋವಿದೆಯೋ ಏನೋ, ಎಲ್ಲನೂ ಮನಸ್ಸಲ್ಲೇ ಮುಚ್ಚಿಟ್ಕೊಂಡು ಕೂತಿದ್ದಾರೆ, ಇದೆಲ್ಲ ನಾರ್ಮಲ್ ಯಾವಾಗ ಆಗುತ್ತೋ ಅಂತಲೇ ಗೊತ್ತಾಗ್ತಿಲ್ಲ ಅಣ್ಣ. ಸಾಹಿತ್ಯ ಅವರು ಯಾವಾಗಲೂ ನಗ್ನಗ್ತಾ ಎಲ್ಲರ ಜೊತೆ ಬೆರೀತಿದ್ರು, ಅವ್ರು ಇದ್ದಿದ್ದ ಕಡೆ ಖುಷಿ ನಗು ಎಲ್ಲ ಇರ್ತಿತ್ತು. ಆ ಸಾಹಿತ್ಯ ಎಲ್ಲಿ ಕಳೆದು ಹೋದರೂ ಗೊತ್ತಾಗ್ತಿಲ್ಲ. ಇದನ್ನು ಮೊದಲಿನ ಥರ ಮಾಡಬೇಕು ಅಂದರೆ ಏನು ಮಾಡಬೇಕು ನನಗಂತೂ ಗೊತ್ತಿಲ್ಲ ಅಣ್ಣ ಅಂತಾನೆ ಭರತ್. ಸಾಹಿತ್ಯ ಮೊದಲಿನ ಥರ ಆಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ಎಲ್ಲದಕ್ಕೂ ಒಂದು ಮಿತಿ ಅಂತ ಇರುತ್ತೆ ಅಂತ ಕರ್ಣ ಹೋಗ್ತಾನೆ. ಈಚೆ ಬಂದು ಕರ್ಣ ಯೋಚನೆ ಮಾಡುವಾಗ ಭರತ ಬಂದು ಏನಾಯ್ತಣ್ಣ ಅಂತಾನೆ. ಸಾಹಿತ್ಯ ಅವರು ಅವ್ರ ಫ್ಯಾಮಿಲಿನ ತುಂಬ ಮಿಸ್ ಮಾಡ್ಕೋತಿದ್ದಾರೆ ಅನಿಸುತ್ತೆ ಅಂತಾನೆ ಕರ್ಣ. ಸಾಹಿತ್ಯವರು ಈಗ ಇರೋ ಪರಿಸ್ಥಿತಿನಲ್ಲಿ ಅದು ಸಹಜನೇ ಬಿಡು ಅಂತಾನೆ ಭರತ್. ಆಗ ಅರುಂಧತಿ ಬಂದು ಕರ್ಣ ಅಂತಾರೆ. ಹೇಳಮ್ಮ ಅಂತಾನೆ ಕರ್ಣ. ಆ್ಯಕ್ಚುಲಿ ನಾಳೆ ಒಂದು ಪೂಜೆ ಇಟ್ಕೊಂಡಿದ್ದೆ, ಮನೆ ಮಗ ಮತ್ತು ಸೊಸೆ ಮಾಡುವಂಥ ಪೂಜೆ. ಪೂಜೆ ಮಾಡೋದ್ರಿಂದ ಮನೆಗೂ ಒಳ್ಳೆಯದು, ನಿಮ್ಮಿಬ್ಬರಿಗೂ ದೇವರ ಆಶೀರ್ವಾದ ಸಿಕ್ಕದಂಗಾಗುತ್ತೆ ಅಂತ. ಆದರೆ ಸಾಹಿತ್ಯನ ನೋಡ್ತಿದ್ರೆ ಯಾಕೋ ಪೂಜೆ ಇಟ್ಕೋಬಾರ್ದಾಗಿತ್ತು ಅನ್ನಿಸ್ತಿದೆ ಅಂತಾರೆ ಅರುಂಧತಿ. ಏನಕ್ಕಮ್ಮ ಅಂತಾನೆ ಕರ್ಣ.
ಸಾಹಿತ್ಯ ಯಾರ ಹತ್ರನೂ ಕರೆಕ್ಟಾಗಿ ಮಾತಾಡ್ತಿಲ್ಲ. ಅವಳು ಬೆಳಿಗ್ಗೆ ತುಳಸಿ ಪೂಜೆ ಮಾಡಿ ದೇವರಿಗೆ ದೀಪ ಹಚ್ಚಿದವಳು ರೂಮಿಗೆ ಹೋಗಿ ಕಲ್ ಥರ ಕೂತಿದ್ದಾಳೆ. ಅವಳ ಮನಸ್ಸಲ್ಲಿ ಏನು ನಡೀತಿದೆ ಒಂದೂ ಗೊತ್ತಾಗ್ತಿಲ್ಲ. ನಾಳೆ ಪೂಜೆ ಕೂರ್ತಾಳ, ನನಗೇನು ಮಾಡಬೇಕು ಅರ್ಥ ಆಗ್ತಿಲ್ಲ ಕಣೋ ಅಂತಾರೆ ಅರುಂಧತಿ. ಅಮ್ಮ, ನೀವು ಪೂಜೆಗೆ ತಯಾರು ಮಾಡ್ಕೊಳ್ಳಿ ಅಂತಾನೆ ಕರ್ಣ. ಅಕಸ್ಮಾತ್ ಅವಳು ಪೂಜೆಗೆ ಬರಲ್ಲ ಅಂದರೆ ಅಂತಾರೆ ಅರುಂಧತಿ. ಅಮ್ಮ, ಸಾಹಿತ್ಯವರು ಮೂಡ್ ಹೇಗೆ ಚೇಂಜ್ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನೀವು ಪೂಜೆಗೆ ರೆಡಿ ಮಾಡ್ಕೊಳ್ಳಿ, ಏನು ತಲೆ ಕೆಡಿಸ್ಕೋಬೇಡಿ ಅಂತ ಕರ್ಣ ಹೋಗ್ತಾನೆ. ಈಚೆ ವೆಂಕಟೇಶ್ ಕ್ಯಾಪ್ಟನ್ ಬಂದು ತಡೆದ್ಬಿಟ್ರು. ಇಲ್ಲ ಅಂದಿದ್ರೆ ಆ ಕರ್ಣನ್ನ ಹೆಣ ಉರುಳು ಬೀಳೋದು ಅಂತೆಲ್ಲ ಹೇಳುವಾಗ ಎಷ್ಟು ಕೊಬ್ಬಿರಬೇಕು ರೀ ಅವರಿಗೆ. ಅವ್ರು ಬಿಡಿ, ಅವ್ರಿರೋದೇ ಹಾಗೆ. ನಿಮ್ಮ ಮಾವ ಸ್ವರೂಪ್ಗೆ ಏನಾಗಿದೆ ಅಂತ ಸದಾ ಕರ್ಣ ಕರ್ಣ ಅಂತ ಭಜನೆ ಮಾಡ್ತಾ ಕೂತಿರ್ತಾರೆ ಅಂತಾಳೆ ನಳಿನಿ. ಆ ಕರ್ಣ ಇವ್ರ ತಲೆಗೆ ಹಾಗೆ ತುಂಬಿರ್ತಾನೆ, ಆದರೆ ನನಗೆ ಹಾಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಅವಕಾಶ ಸಿಗಲಿ ನನಗೆ, ನಾನು ಯಾರು ಅಂತ ತೋರಿಸ್ತೀನಿ, ಈ ವೆಂಕಟೇಶ್ನ ಕದರೇನು ಅಂತ ತೋರಿಸ್ತೀನಿ ಅನ್ನುವಾಗ ಕರ್ಣ ಭರತ್ ಅವನ ಹಿಂದೆ ನಿಂತಿರ್ತಾನೆ. ನನ್ನ ಕಣ್ಣೆದುರು ಅಂತ ತಿರುಗುವಾಗ ಕರ್ಣ ಭರತ್ನ ನೋಡಿ ಶಾಕ್ನಿಂದ ಬಂದೇ ಬಿಟ್ರಾ ಅಂತಾರೆ ವೆಂಕಟೇಶ್. ನಮಸ್ಕಾರ ಅಂತಾನೆ ಕರ್ಣ. ಇವನ್ಯಾಕೆ ಬಂದೆ ಇಲ್ಲಿಗೆ, ನೀನ್ಯಾಕೋ ಬಂದೆ ಇಲ್ಲಿಗೆ ಅಂತಾನೆ ವೆಂಕಟೇಶ್. ಅಳಿಯ ಆದವನು ಮೊದಲನೇ ಸಲ ಮನೆ ಬಾಗಿಲಿಗೆ ಬಂದು ನಿಂತಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಅಂತ ಕೇಳಿಬಿಟ್ರೆ ಹೇಗೆ? ನಳಿನಿ ಮೇಡಮ್ ಇನ್ಮೇಲೆ ಚೇಂಜು. ಅತ್ತೆ ಮೇಡಮ್ ನೀವಾದರೂ ವೆಂಕಿ ಮಾಮಗೆ ಹೇಳೋದು ತಾನೆ ಅಂತಾನೆ ಕರ್ಣ. ಮಾವ ಅಂತೆಲ್ಲ ಕರಿಬೇಡ ನೀನು, ಈ ಮನೆಗೂ ನಿನಗೂ ಸಂಬಂಧನೂ ಇಲ್ಲ, ಹೋಗಚೆ ಅಂತಾರೆ ವೆಂಕಟೇಶ್. ಆಗ ಅಪ್ಪ ಬಂದು, ವೆಂಕಟೇಶ್ ಕರ್ಣ ಹೇಳ್ತಿರೋದು ಸರಿಯಾಗಿದೆ, ಅವನು ಈ ಮನೆ ಅಳಿಯ, ಅವನು ಯಾವಾಗ ಬರಬೇಕು ಅಂತ ಅನಿಸಿದ್ರೂ ಬರ್ಬೋದು, ಬರೋ ಹಕ್ಕು ಅವನಿಗಿದೆ. ನಳಿನಿ ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಮದುವೆ ಆದಮೇಲೆ ಅಳಿಯ ಮನೆಗೆ ಬಂದಿದ್ದಾನೆ, ಹೀಗೆ ನಾವು ಉಪಚರಿಸೋದು ಇದೇನಾ ಸಂಪ್ರದಾಯ ಸಂಸ್ಕೃತಿ ಅಂತಾರೆ ಅಪ್ಪ. ಅಳಿಯನ ಯಾವತ್ತೂ ಸಾಧ್ಯ ಇಲ್ಲ, ಇವನ ಅಳಿಯ ಅಂತ ನಾನು ಒಪ್ಪಲ್ಲ ಅಂತಾರೆ ವೆಂಕಟೇಶ್. ನಾವ್ಯಾಕೆ ಇವನ ಕರೆದು ಸತ್ಕಾರ ಮಾಡೋಣ, ಅವನಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಮಾವ ಅಂತಾರೆ ನಳಿನಿ. ಅಳಿಯನ ಸ್ಥಾನ ಇವನಿಗೆ ಸಿಗೋಲ್ಲ ಅಂತಾರೆ ವೆಂಕಟೇಶ್. ನನಗೆ ಬೇಕಾಗಿರೋದು ಸಿಗದೆ ಹೋದರೆ ಹೇಗೆ ಕಿತ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಸೋಫಾ ಮೇಲೆ ಕೂತ್ಕೋತಾನೆ ಕರ್ಣ. ಏನಪ್ಪ ನೀನು ಹೀಗೆಲ್ಲ ಮಾಡಿದರೆ ನಾವು ಹೆದರ್ಕೊಂಡ್ಬಿಡ್ತೀವಿ ಅಂತ ತಿಳ್ಕೊಂಡ್ಯಾ, ನಾವು ಕೇರ್ ಮಾಡಲ್ಲ ಅಂತಾರೆ ನಳಿನಿ. ಮತ್ತೆ ಮೇಡಮ್ ಮಾಡಲೇಬೇಕು ಅಂತಾನೆ ಕರ್ಣ. ಯಾಕವಯ್ಯ ಮಾಡಬೇಕು ಅಂತಾರೆ ವೆಂಕಟೇಶ್. ಸಾಹಿತ್ಯ ನಿಮ್ಮಗಳು ಹೌದೋ ಅಲ್ವೋ ಅಂತಾನೆ ಕರ್ಣ. ಹೌದೌದು ಅಂತಾರೆ ಇಬ್ಬರು. ಅಂದಮೇಲೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಿರೋ ನೀವು ಇಷ್ಟು ದೊಡ್ಡ ಜವಾಬ್ದಾರಿನ ಮರೆಯೋಕ್ಕೆ ಹೇಗೆ ಸಾಧ್ಯ? ಸಾಹಿತ್ಯನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನೀವು ಇದನ್ನು ಮರಿತೀರಾ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅಂತಾನೆ ಕರ್ಣ. ಏನು ಜವಾಬ್ದಾರಿ, ಏನು ಮರೆಯೋದು ಅಂತಾರೆ ವೆಂಕಟೇಶ್. ನೀವು ಸಾಹಿತ್ಯನಿಗೋಸ್ಕರ ಒಂದು ಕೆಲಸ ಮಾಡಬೇಕಲ್ಲ ಅಂತಾನೆ ಕರ್ಣ. ಅದನ್ನೆಲ್ಲ ಕೇಳೋಕೆ ನೀನು ಯಾರು ಅಂತೀನಿ ಅಂತಾರೆ ನಳಿನಿ. ಅಯ್ಯೋ ಅತ್ತೆ, ನಾನೇನು ಕೇಳ್ಕೋತಿಲ್ಲ, ಹೇಳ್ತಿದ್ದೀನಿ, ನೀವು ಮಾಡಲೇಬೇಕು, ಬೇರೆ ದಾರಿನೇ ಇಲ್ವಲ್ಲ ಅಂತಾನೆ ಕರ್ಣ. ಏನು ಮಾಡಬೇಕು ಅಂತಾರೆ ವೆಂಕಟೇಶ್.
ಈಚೆ ಸಾಹಿತ್ಯ ಸುಮ್ಮನೆ ಕೂತಿರ್ತಾಳೆ. ಆಗ ವನಜ ಬಂದು ಅವಳನ್ನು ನೋಡ್ತಾ, ನನ್ನ ಮಗಳ ಖುಷಿನ ನುಂಗಿ ನೀರು ಕುಡಿದು ಕೂತ್ಕೊಂಡಿರೋದು ನೋಡು, ಮಹಾರಾಣಿ ಥರ. ನಿಂದು ಒಂದು ಜನ್ಮನ ಶ್ರೀಮಂತಿಕೆ ಬದುಕು ಸಿಗುತ್ತೆ ಅಂದರೆ ಏನು ಮಾಡೋಕ್ಕೂ ಹೇಸಲ್ಲ ಅಲ್ವಾ ನೀನು? ಓಹೋ, ನೀನು ಈ ಥರ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಿನ್ನನ್ನು ಎಲ್ಲರೂ ಸಾಚ ಅಂತ ತಿಳ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ಯಾ? ನನ್ನ ಮಗಳೇ ಇಷ್ಟಪಟ್ಟಿದ್ದ ಹುಡುಗನ ಮೋಡಿ ಮಾಡಿ ಅವಳ ಜೀವನನೇ ಹಾಳು ಮಾಡಿಬಿಟ್ಟಿಯಲ್ಲೇ ನೀನು ಅಂತಾರೆ. ಆಗ ಸಿಂಚನ ಬಂದು, ಮಾಮ್ ಏನು ಮಾತಾಡ್ತಿದ್ಯಾ, ಯಾಕೆ ಇಷ್ಟು ರೂಡಾಗಿ ನಡ್ಕೋತಿದ್ಯಾ ಅಂತಾಳೆ. ನಾನು ಸತ್ಯನೇ ಹೇಳ್ತಿದ್ದೀನಿ ಸಿಂಚು, ಕರ್ಣನ ನಿನ್ನಿಂದ ಕಸ್ಕೊಂಡಿದ್ದು ರಾಕ್ಷಸಿ ಇವಳೆ ಅಂತಾಳೆ ವನಜ. ಮಾಮ್, ಮಂಟಪದಲ್ಲಿ ಮದುವೆ ನಿಲ್ಲಿಸಿ ಕರ್ಣನ ಸಾಹಿತ್ಯನ ಹತ್ರ ಕಳಿಸಿದ್ದು ನಾನೇ. ಅದು ಹೇಗೆ ಸಾಹಿತ್ಯ ಕರ್ಣನ ನನ್ನಿಂದ ಕಿತ್ಕೊಳ್ಳುತ್ತಾಳೆ? ನಾನೇ ಕರ್ಣನ ಸಾಹಿತ್ಯಕ್ಕೆ ಬಿಟ್ಕೊಟ್ಟಿದ್ದು. ನೀನು ಸುಮ್ಮನೆ ಸಾಹಿತ್ಯದ ಮೇಲೆ ಏನು ಅಪವಾದ ಹೊರಿಸ್ಬೇಡ. ಸ್ವಲ್ಪ ಏನಾಗಿದೆ ಅಂತ ತಿಳ್ಕೊಂಡು ಮಾತಾಡು. ಏನೇನಾಗಿದೆಯೋ ಅದಕ್ಕೆ ಕಾರಣ ನಾನು, ಸಾಹಿತ್ಯ ಅಲ್ಲ, ತಿಳ್ಕೊ ಅಂತಾಳೆ ಸಿಂಚನ. ಯಾಕೆ ಹಾಗೆ ಮಾಡಿದೆ? ಕರ್ಣನ ನಾನಿದ್ದ ಜಾಗಕ್ಕೆ ಯಾಕೆ ಕಳಿಸ್ದೆ ಸಿಂಚನ ಅಂತಾಳೆ ಸಾಹಿತ್ಯ. ಹಾಗಲ್ಲ ಸಾಹಿತ್ಯ ಅಂತಾಳೆ ಸಿಂಚನ. ಸಿಂಚನ, ನಾನೇನಾದರೂ ಬಂದು ನಿನ್ನ ಹತ್ರ ಕೇಳ್ಕೊಂಡಿದ್ನಾ ಕರ್ಣನ ತ್ಯಾಗ ಮಾಡು, ಮದುವೆ ನಿಲ್ಲಿಸು, ಕರ್ಣ ನಾನಿದ್ದ ಜಾಗಕ್ಕೆ ಕಳಿಸು ಅಂತ ನಾನಿನ್ನ ಕೇಳ್ಕೊಂಡಿದ್ನಾ ಅಂತಾಳೆ ಸಾಹಿತ್ಯ. ಕರ್ಣ ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದ ಸಾಹಿತ್ಯ ಅಂತಾಳೆ ಸಿಂಚು. ಸೊ what, Karna ನನ್ನ ಪ್ರೀತಿಸ್ತಿದ್ದಾನೆ ಅಂದ ಮಾತ್ರಕ್ಕೆ ನಾನು ಕರ್ಣನ ಮದುವೆ ಆಗಬೇಕಾ? ನನ್ನ ಬದುಕಿನ ನಿರ್ಧಾರಗಳನ್ನು ತಗೊಳ್ಳೋ ಅಧಿಕಾರ ನನಗಿಲ್ವಾ? ಸಾಹಿತ್ಯ ಏನು ಮಾಡಬೇಕು, ಎಲ್ಲಿರಬೇಕು, ಹೇಗಿರಬೇಕು, ಏನು ಮಾತಾಡಬೇಕು, ಯಾರನ್ನು ಮದುವೆ ಆಗಬೇಕು, ಎಲ್ಲ ನಿರ್ಧಾರನೂ ನೀವೇ ತಗೋತೀರಾ? ನನ್ನನ್ನೇನು ಆಟದ ಗೊಂಬೆ ಅಂದ್ಕೊಂಡಿದ್ದೀರಾ ಅಂತಾಳೆ ಸಾಹಿತ್ಯ. ನಾನು ಹಾಗೆ ಹೇಳಲಿಲ್ಲ ಸಾಹಿತ್ಯ ಅಂತಾಳೆ ಸಿಂಚು. ಪ್ಲೀಸ್ ಸಿಂಚನ, ನನಗೆ ಇದೆಲ್ಲ ಬೇಕಾಗಿರಲಿಲ್ಲ, ಇವಾಗಲೂ ಬೇಕಾಗಿಲ್ಲ. ನನ್ನ ಬದುಕಿನ ನಿರ್ಧಾರಗಳನ್ನು ನೀವೆಲ್ಲ ತಗೊಳ್ಳೋದು ನನಗೆ ಒಪ್ಪಿಗೆ ಇಲ್ಲ. ನಾನು ಸುಮ್ಮನೆ ಇದ್ದ ಮಾತ್ರಕ್ಕೆ ನಾನು ಇದನ್ನೆಲ್ಲ ಒಪ್ಕೊಂಡಿದ್ದೀನಿ ಅಂತನೂ ಅಲ್ಲ ಅಂತ ಸಾಹಿತ್ಯ ಹೋಗ್ತಾಳೆ. ಈಚೆ ವೆಂಕಟೇಶ್ ಅದೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಾರೆ. ನೀನು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ ಅಂತಾರೆ ನಳಿನಿ. ಹೇಳಿದ್ನಲ್ಲ ಮಾವ, ನಿಮಗೆ ಯಾವ ಆಪ್ಷನ್ನೂ ಇಲ್ಲ. ನಿಮ್ಮನ್ನು ಕಾರ್ಗೆ ಕಟ್ಟಿ ಮೆರವಣಿಗೆ ಮಾಡಿಸಿದ್ರು ತಡೆಯೋಕೆ ಸಾಹಿತ್ಯನೂ ಇಲ್ಲಿಲ್ಲ. ಸರಿ ಬಿಡು ಭರತ್, ಕಾರಲ್ಲಿ ಹಗ್ಗ ಅಂತ ಕರ್ಣ ಹೇಳುವಾಗ ಹಾಗಲ್ಲಪ್ಪ ಅಂತಾರೆ ನಳಿನಿ. ಇದೆಲ್ಲ ಅತ್ತೆಗೆ ಬೇಗ ಅರ್ಥ ಆಗುತ್ತೆ ಅಂತಾನೆ ಕರ್ಣ. ಕರ್ಣ, ಇಂಥದ್ದೆಲ್ಲ ಒತ್ತಾಯ ಮಾಡಿ ಮಾಡಿಸಿದರೆ ಏನು ಚೆನ್ನಾಗಿರುತ್ತೆ ಹೇಳು, ಅದು ಒಳ್ಳೇದಲ್ಲಪ್ಪ ಅಂತಾರೆ ನಳಿನಿ. ಯಾವುದು ಸರಿ ಯಾವುದು ಒಳ್ಳೆಯದು ಅನ್ನೋದನ್ನು ನಿಮ್ಮಿಂದ ಕಲಿಯೋ ಅವಶ್ಯಕತೆ ಇಲ್ಲ ಅತ್ತೆ. ಈಗ ನಾನು ಹೇಳಿದ್ದನ್ನು ನೀವಿಬ್ಬರು ಮಾಡ್ತೀರಾ, ಮಾಡಲಿಲ್ಲ ಅಂದರೆ ನಾನೇನು ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂತ ಕರ್ಣ ಹೋಗ್ತಾನೆ. ರೀ, ನಾವು ಹೇಳಿದ ಹಾಗೆ ಕೇಳೋದೇ ಒಳ್ಳೇದನ್ಸುತ್ತೆ ಅಂತಾರೆ ನಳಿನಿ. ನಿಮ್ಮನ್ನು ಸರಿಯಾದ ದಾರಿಗೆ ತರೋದಕ್ಕೆ ಕರ್ಣನೇ ಸರಿ ಅಂತ ಅಪ್ಪ ಹೋಗ್ತಾರೆ. ಈಚೆ ಕರ್ಣ ಭರತ್ ಮನೆಗೆ ಬರ್ತಾರೆ. ಅಡುಗೆ ಮನೆಯಲ್ಲಿ ಸಾಹಿತ್ಯ ತರಕಾರಿ ಕಟ್ ಮಾಡ್ತಿರ್ತಾಳೆ. ಅದನ್ನು ನೋಡಿ ಭರತ, ಏನಮ್ಮ ಸಾಹಿತ್ಯ ಅವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಸಮಾಧಾನ ಆಗಿದ್ದಾರಾ ಅನಿಸುತ್ತಾ ಅಂತಾನೆ. ಏನು ಸಮಾಧಾನನೋ ಏನೋ, ರೋಬೋಟ್ ಥರ ಬಂದು ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ. ಕೆಲಸ ಮುಗಿದ ಮೇಲೆ ರೂಮಿಗೆ ಹೋಗಿ ಕಲ್ಲಿನ ಥರ ಕೂತ್ಕೋತಾಳೆ. ಅವಳ ಮನಸ್ಸಲ್ಲಿ ಅದೇನು ನಡೀತಿದೆಯೋ ನನಗೆ ಅರ್ಥ ಆಗ್ತಿಲ್ಲ ಅಂತಾರೆ ಅರುಂಧತಿ. ಎಲ್ಲ ಸರಿ ಹೋಗುತ್ತಮ್ಮ, ಸ್ವಲ್ಪ ಟೈಮ್ ಬೇಕು ಅಷ್ಟೇ ಅಂತಾನೆ ಕರ್ಣ. ಎಲ್ಲ ಸರಿ ಹೋದರೆ ಅಷ್ಟೇ ಸಾಕು ಅಂತ ಅರುಂಧತಿ ಹೋಗ್ತಾರೆ. ಅಣ್ಣ ಹೋಗು, ಸಾಹಿತ್ಯ ಅವರನ್ನು ಪ್ರೀತಿಯಿಂದ ಮಾತಾಡಿಸು, ಅವರಿಗೆ ಸಮಾಧಾನ ಆಗಬಹುದೇನೋ ಅಂತಾನೆ ಭರತ್. ಆಗ ಕರ್ಣ ಆ್ಯಪಲ್ ತಿಂತ, ಸಾಹಿತ್ಯ ಹತ್ರ ಬಂದು ನಗ್ನಗ್ತಾ ಪ್ರೀತಿಯಿಂದ ಅಡುಗೆ ಮಾಡಿಲ್ಲ ಅಂದರೆ ಮಾಡಿದ ಅಡುಗೆ ಮೈಗೆ ಹತ್ತಲ್ವಂತೆ. ನಾನೇನು ನಿಮ್ಮನ್ನು ಸಮಾಧಾನ ಮಾಡಿ ಸಂತೈಸೋಕ್ಕೆ ಬಂದೆ ಅಂದ್ಕೊಂಡ್ರಾ? ಅಷ್ಟೆಲ್ಲ ಸೀನೇ ಇಲ್ಲ. ಯಾಕ್ರಿ ಹಿಂಗೆ ಮುಖ ಗಂಟಾಕೊಂಡಿದ್ದೀರಾ? ಮನೇಲಿ ಹೆಂಗಿರಬೇಕು, ಹೆಂಗೆ ನಡ್ಕೋಬೇಕು ಗೊತ್ತಿಲ್ವಾ ನಿಮಗೆ? ರೀ, ನೀವು ಹೀಗೆ ಗುಂಬಳಕಾಯಿ ಥರ ಮುಖ ಮಾಡಿಕೊಂಡು ಕೆಲಸ ಮಾಡ್ತಿದ್ರೆ ಮನೆಯವರೆಲ್ಲ ಏನು ಅನ್ಕೋಬೇಕು? ನಮ್ಮ ಮನೆಯಲ್ಲಿ ಎಲ್ಲರೂ ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ. ಇಲ್ಲಿ ಪಾಸಿಟಿವ್ ವೈಬ್ ಇರುತ್ತೆ. ನೀವು ಹೀಗೆ ಸಿಟ್ಟು ಸಿಟ್ಟು ಮಾಡಿಕೊಂಡು ನೆಗೆಟಿವಿಟಿ ತುಂಬ್ತಿದ್ರೆ ಹೋಗ್ರಿ, ನಿಮಗೆ ಹೇಳ್ತಿರೋದು ನಾನು ಸ್ವಲ್ಪ ನಗ್ನಗ್ತಾ ಕೆಲಸ ಮಾಡಿ. ಅಲ್ಲ ರೀ, ನೀವು ಗೋಳಾಡ್ತೀರಾ ಅಂತ ಮನೆಯವರೆಲ್ಲರೂ ಗೋಳಾಡ್ತಾ ಇರೋದಕ್ಕಾಗತ್ತಾ? ಇರೋದು ಇಲ್ಲ. ಸುಮ್ಮನೆ ನಿಮ್ಮ ಬೇಜಾರನ್ನು ಮನೆಯವರೆಲ್ಲರ ಮೇಲೆ ತುಂಬಿ ಮೂಡ್ ಆಫ್ ಮಾಡಬೇಡಿ. ನಗ್ತಾ ಕೆಲಸ ಮಾಡಿ, ಅರ್ಥ ಆಯ್ತಾ ಅಂತ ಕರ್ಣ ಹೋಗ್ತಾನೆ. ಸಾಹಿತ್ಯ ಬೇಜಾರಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.